ಮುದ್ದೇಬಿಹಾಳ್ ತಾಲೂಕಿನ ಐತಿಹಾಸಿಕ ಸುಕ್ಷೇತ್ರ ಕುಂಟೋಜಿಯ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವವು ಶ್ರಾವಣ ಮಾಸದ ಕೊನೆಯ ಸೋಮವಾರದಂದು ಆಗಸ್ಟ್ ಹದಿನೇಳರಿಂದ ಇಪ್ಪತ್ತೊಂದರವರೆಗೆ ಐದು ದಿನಗಳ ಕಾಲ ಶ್ರದ್ಧಾ ಭಕ್ತಿಯಿಂದ ಜರುಗಲಿದೆ. ಈ ಬಾರಿ ಜಾತ್ರೆಯಲ್ಲಿ ನೂತನ ಮಹಾರಥೋತ್ಸವದ ಲೋಕಾರ್ಪಣೆಯನ್ನ ಕೊಪ್ಪಳದ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ನೆರವೇರಿಸಲಿದ್ದಾರೆ ಎಂದು ಬಸವೇಶ್ವರ ಜಾತ್ರಾ ಸಮಿತಿಯ ಅಧ್ಯಕ್ಷ ಗುರುಲಿಂಗಪ್ಪ ಸುಲ್ಲೋಳಿ ತಿಳಿಸಿದರು. ಸೋಮವಾರ ಕುಂಟೋಜಿ ಬಸವೇಶ್ವರ ಯಾತ್ರಾ ನಿವಾಸದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಐದು ದಿನಗಳ ಜಾತ್ರೆಯಲ್ಲಿ ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಜನ ಭಕ್ತರು ಭಾಗವಹಿಸುವ ನಿರೀಕ್ಷೆ ಇದೆ ಎಂದರು.
ಗವಿಸಿದ್ಧಾದವ್ರು ಬರ್ತಾರೆ. ಈ ಯಾವಾಗ ಹೇಳಿದ್ರೆ ನಾವು ಈಗ ಹೇಳ್ತೀನಿ, ಐದು ದಿವಸನೂ ಕಂಟಿನ್ಯೂ ಬರ್ರಿ. ಯಾವ್ಯಾವ ಕಾರ್ಯಕ್ರಮದ ಎಲ್ಲ ನಿಮ್ಗೆ ನೋಡ್ಕೊಂಡು ನಿಮ್ಮ ಸಂದರ್ಭ ನಮ್ಮ ನಿಮ್ಮ ಟೈಮ್ ನಮ್ಮಲ್ಲೇ ಹಚ್ಚಿ ಕೇಳಿರಿ. ಈ ಸರಿ ಭಕ್ತಾದಿಗಳು ಎಲ್ಲ ಭಕ್ತಾದಿಗಳು ಈಗ ಆಲ್ರೆಡಿ ಬರ್ಲಾಕ್ತಾರೆ, ಇನ್ನೂ ಬರ್ತಾರೆ. ಎಲ್ಲ ಭಕ್ತರು ಯಾವುದೇ ನಿರೀಕ್ಷೆ ಇಟ್ಕೊಳ್ರಿ, ಯಾವುದೇ ಸಂದರ್ಭ ಇದ್ರೂ ಅವೆಲ್ಲ ಬದಿ ಒತ್ತಿ ತಮ್ಮ ಕೆಲಸಗಳನ್ನು ಬಿಟ್ಟು ತಮ್ಮ ತೇರು ನೋಡ್ಲಾಕ ಹೊಸ ನೂತನ ತೇರು ಅದ, ಅದನ್ನ ನೋಡ್ಲಾಕ ಎಲ್ಲರೂ ಬರ್ರಿ ಅಂತ ಅವ್ರಿಗೆ ಒಂದು ಕರೆ ಕೊಡ್ತೀನಿ.
ಈ ವೇಳೆ ಮಾಜಿ ಸೈನಿಕ ನಾಗಲಿಂಗಯ್ಯ ಮಠ್ ಮತ್ತು ಬಿಎಸ್ ಹೂಗಾರ್ ಮಾತನಾಡಿ, ಇಪ್ಪತ್ತೊಂಬತ್ತು ಅಡಿಯ ಸಾಗವಾನಿ ಕಟ್ಟಿಗೆಯಿಂದ ನಿರ್ಮಿಸಿರುವ ಮಹಾರಥವನ್ನ ಹೆಸರನ್ನ ಬಹಿರಂಗಪಡಿಸದ ಭಕ್ತನೊಬ್ಬ ಮಾಡಿಸಿಕೊಟ್ಟಿದ್ದು, ದೇವಸ್ಥಾನದ ಶ್ರೀ ಸಂಗಮೇಶ್ವರ ಹಾಗೂ ಬಸವಣ್ಣನವರ ಮುಖಕ್ಕೆ ಇಪ್ಪತ್ತೊಂದು ಕೆಜಿ ಬೆಳ್ಳಿಯಿಂದ ಬೆಳ್ಳಿ ಮುಖ ಮಾಡಲಾಗಿದೆ ಎಂದು ವಿವರಿಸಿದರು. ಮಹಾರಥೋತ್ಸವಕ್ಕೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ವೆಚ್ಚದಲ್ಲಿ ಎರಡು ಎಕರೆ ಜಮೀನನ್ನು ಖರೀದಿಸಲಾಗಿದೆ ಎಂದು ತಿಳಿಸಿದರು.
ಈ ರಥೋತ್ಸವ ವಿಶೇಷ ಮತ್ತು ನಿಗೂಢತೆಯಿಂದ ಕೂಡಿದೆ. ಯಾಕಂದ್ರೆ ಒಬ್ಬ ಭಕ್ತ ಬಂದು ನಾನು ರಥವನ್ನು ಮಾಡಿಸಿಕೊಡ್ತೇನೆ ಅಂತ ಹೇಳ್ತಾನೆ. ಸಂಪೂರ್ಣವಾಗಿರುವಂಥ ಜವಾಬ್ದಾರಿಯನ್ನು ಹೊತ್ತುಕೊಂಡು ಆ ರಥವನ್ನು ಮಾಡಿಸಿಕೊಡುವಂಥ ವ್ಯವಸ್ಥಿತ ವ್ಯವಸ್ಥೆಯನ್ನು ತಾನು ಮಾಡ್ಕೋತಾನೆ. ಆ ಸಂದರ್ಭದಲ್ಲಿ ನಾವು ಆ ರಥವನ್ನು ನಿರ್ಮಾಣ ಮಾಡ್ತಿರುವಂಥ ಒಬ್ಬ ಕಲೆಗಾರನನ್ನು ಹುಡುಕಾಡುವಂಥ ಪ್ರಸಂಗ ಬಂದಾಗ ಆ ಕಲೆಗಾರನನ್ನು ಹುಡುಕುತ್ತಾ ಹುಡುಕುತ್ತಾ ಸುಕ್ಷೇತ್ರ ಕೊಪ್ಪಳ ಗವಿಸಿದ್ದಪ್ಪನ ಅಜ್ಜನ ಕ್ಷೇತ್ರದಲ್ಲಿ ನಾವು ಹೋಗಿ ಹುಡುಕಾಡ್ತೇವೆ. ಒಬ್ಬ ರಥಶಿಲ್ಪಿ ಸಿಗ್ತಾನೆ. ಎಂಥ ಭಕ್ತ ಅಂದ್ರೆ ಅವನು ಕುಂಟೋಜಿಯ ಭಕ್ತನಾಗಿರ್ತಾನೆ. ಕುಂಟೋಜಿ ತೇರು ನನ್ನ ಮನೆಗೆ ಬಂತಲ್ಲ ಅಂತ ತಿಳ್ಕೊಂಡು ಆತನು ಕೂಡ ನಾನು ಮುಕ್ತವಾಗಿ ಈ ಕಾಣಿಕೆಯನ್ನು ನಾನು ಆ ಭಗವಂತನ ಪಾದಕ್ಕೆ ಸಮರ್ಪಣೆ ಆಗ್ತದ ನನ್ನ ಸೇವೆ ಅಂತ ತಿಳ್ಕೊಂಡು, ಇವೆರಡೂ ಯಾವ ಥರ ಇತ್ತಪ್ಪ ಅಂದ್ರೆ ಭಕ್ತನು ನಾವು ಬಯಸಿಲ್ಲ, ಆ ಶಿಲ್ಪಿ ಆ ರಥಶಿಲ್ಪಿಯನ್ನು ನಾವು ಬಯಸಿಲ್ಲ, ಆ ಭಗವಂತ ನಿರ್ಮಾಣ ಮಾಡಿದಾನ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟ. ಕೂಡ ಅವರು ಸಮಯವನ್ನು ಕೊಟ್ಟು, ಇದು ನಮ್ಮ ಮುದ್ದೇಬಿಹಾಳ ಅಷ್ಟೇ ಅಲ್ಲ, ವಿಜಯಪುರ ಜಿಲ್ಲೆಯ ಒಂದು ಸೌಭಾಗ್ಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಅದೇ ರೀತಿಯಾಗಿ ಇದು ನೂತನ ತೇರಿನ ಉತ್ಸವ ಕೂಡ ಮಂಗಳವಾರ ಇಟ್ಟುಕೊಂಡಿದ್ದೇವೆ. ಸ ಕರೆಕ್ಟು ಸಾಯಂಕಾಲ ಐದು ಗಂಟೆಗೆ, ಅಂದರೆ ಹತ್ತೊಂಬತ್ತು ಆಗಸ್ಟ್. ಅದಕ್ಕೋಸ್ಕರವಾಗಿ ವಿವಿಧ ಕಾರ್ಯಕ್ರಮಗಳಿರ್ತವೆ. ಎಲ್ಲ ಕಾರ್ಯಕ್ರಮಗಳಲ್ಲಿ ಈ ಎಲ್ಲ ನಾಡಿನ ಜನತೆ ಬಂದು ಅನೇಕ ಈ ಬಸವಣ್ಣ ಯಾವ ರೀತಿ ಇದ್ದಾನೆ ಅಂತಂದ್ರೆ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಅಷ್ಟೇ ಅಲ್ಲ, ವಿವಿಧ ರಾಜ್ಯಗಳಲ್ಲಿಯೂ ಕೂಡ ಈ ಭಕ್ತರಿದ್ದಾರೆ. ಆ ಎಲ್ಲ ಭಕ್ತರಿಗೆ ಈ ಕಮಿಟಿ ಮತ್ತು ಸುಕ್ಷೇತ್ರ ಕುಂಟೋಜಿ ವತಿಯಿಂದ ಅವರೆಲ್ಲರಿಗೆ ನಾನು ಆಹ್ವಾನ ಕೊಡ್ತೇನೆ. ಇಪ್ಪತ್ತು ಹತ್ ಹದಿನೇಳನೇ ತಾರೀಕಿನಿಂದ ಇಪ್ಪತ್ತೊಂದನೇ ತಾರೀಕಿನವರೆಗೂ ಐದು ದಿನಗಳವರೆಗೆ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನೆರವೇರುತ್ತವೆ. ಆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಬಂದು ಭಾಗಿಯಾಗಿ.
ಕುಂಟೋಜಿ ಭಾವೈಕ್ಯ ಮಠದ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಸೇರಿದಂತೆ ಅನೇಕ ಗಣ್ಯರು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲಿದ್ದು, ಐದು ದಿನಗಳ ಕಾಲ ಭಕ್ತರಿಗೆ ಸಿಹಿ ಭಕ್ಷ್ಯ ಭೋಜನ, ಮೂಲಭೂತ ಸೌಕರ್ಯ, ಸಿಸಿ ಕ್ಯಾಮೆರಾಗಳ ಅಳವಡಿಕೆ ಸೇರಿದಂತೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗುತ್ತಿದೆ. ಮಹಾರಥಕ್ಕೆ ಆಲೂರು ಗುಳಿ ಮನೆತನದಿಂದ ಕಳಸ, ಗರಸಂಗಿ ಹಿರೇಮಠ ಮನೆತನದಿಂದ ಹಗ್ಗ, ಮುದ್ದೇಬಿಹಾಳ್ ಶರಣು ಹಿರೇಮಠ ಹಾಗೂ ಅಬಿಹಾಳ್ ಗ್ರಾಮದಿಂದ ರುದ್ರಾಕ್ಷಿ ಬೃಹತ್ ಹಾರವನ್ನ ನೀಡಲಾಗುತ್ತಿದೆ. ಆಗಸ್ಟ್ ಹದಿನೇಳರಿಂದ ಇಪ್ಪತ್ತೊಂದರವರೆಗೆ ಜಾನಪದ ಹಾಸ್ಯ ರಸಮಂಜರಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ದೇಶಿ ಜಾನಪದ ಕ್ರೀಡೆಗಳು ನಡೆಯಲಿವೆ. ಕುಂಟೋಜಿ ಗ್ರಾಮ ಪಂಚಾಯಿತಿಯಿಂದ ಸ್ವಚ್ಛತೆ, ಕುಡಿಯುವ ನೀರು, ವಿದ್ಯುತ್ ದೀಪಗಳ ವ್ಯವಸ್ಥೆ ಮಾಡಲಾಗುತ್ತಿದೆ ಎಂದು ಪಿಡಿಒ ಪಿಎಸ್ ನಾಯ್ಕೋಡಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಆನಂದ್ ಗಸ್ತಿಗಾರ್, ಮಲ್ಲಿಕಾರ್ಜುನ್ ನಾಟೇಕಾರ್, ರಾಮಣ್ಣ ಹುಲ್ಗಣ್ಣಿ, ಬಸಲಿಂಗಪ್ಪಗೌಡ ಬಿರಾದಾರ್, ಸಿದ್ದು ಕೋಲ್ಕಾರ್, ಗುರುಪಾದ್ ಹೆಬ್ಬಾಳ್, ಮಲ್ಲಿಕಾರ್ಜುನ್ ಹುಲಿಬೆಂಚಿ, ಶಿವಣ್ಣ ಕೋಲ್ಕಾರ್, ಸಂಗಣ್ಣ ಕುಂಬಾರ್, ಬಸವರಾಜ್ ಹುಲ್ಗಣ್ಣಿ, ಸಂಗಮೇಶ್ ಶೇರಜರಿ, ಗುಂಡಪ್ಪ ಕೋಳೂರು ಸೇರಿದಂತೆ ಅನೇಕ ಹಿರಿಯರು ಭಾಗವಹಿಸಿದ್ದರು.